ಮೂವತ್ತು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿವೆ ಈಗಾಗಲೇ ಸ್ವಲ್ಪದಲ್ಲಿ ಮೂರು ಪ್ರತಿಭಟನೆಗಳು ನಡೆಸಿಟ್ಟಿದ್ದಾರೆ ದಲಿತ ಸಂಘ ಸಮಿತಿ ಸರ್ ಸಮಿತಿ ಎಬಿವಿಪಿ ಮಹಿಳಾ ಸಮಿತಿ ಹರಂದೂರು ಗ್ರಾಮ ಪಂಚಾಯತ್ ಸಮಿತಿ ನಾನು ಅವರೆಲ್ಲರಿಗೂ ಅಬಾರಿಯಾಗಿದ್ದೇನೆ ಯಾಕಂದ್ರೆ ಈ ಒಂದು ಸಾವನ್ನ ಜೀವಂತವಾಗಿ ಸರ್ಕಾರದ ಕಾಣಿಕವರು ಇವರು ನಿಮ್ಮ ಹೋರಾಟದಿಂದ ಇವತ್ತು ಹೋರಾಟ ಇದೆ ವಿಶೇಷವಾಗಿ ಮೊನ್ನೆ ನಾನು ಎ ಬಿ ಪಿ ಕಾರ್ಯಕ್ರಮ ನಾನು ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದೆ ಶಿಸ್ತುಬದ್ಧವಾಗಿ ಯುವಕರು ಬಹಳ ಚೆನ್ನಾಗಿ ಸರ್ಕಾರವನ್ನು ಎಚ್ಚರಿಸಿದ್ದೇನೆ ನನಗೂ ಹಲವಾರು ಡೌಟ್ಗಳಿದ್ದಾವೆ ಮತ್ತೆ ಶಾಸಕರು ಮತ್ತು ಸರ್ಕಾರದಲ್ಲಿ ಹಲವಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿದೆ ಮೊದಲನೇದು ಈಗಾಗ್ಲೇ ನಾನು ಸಂದೇಶ ಕೇಳಿದಾಗ ಅವ್ರು ಹೇಳ್ತಾರೆ ಐದು ಮುಕ್ಕಾಲಿಗೆ ನನಗೆ ಫೋನ್ ಬಂತು ಅಂತೇಳಿ ನಾನು ಮನೆಗೆ ಬಂದು ಐದು ಮುಕ್ಕಾಲಿಗೆ ತೀರ್ಸೊಂಡ್ರು ಅಂತ ನನಗೆ ಒಂದು ಆರು ಮುಕ್ಕಾಲಿಗೆ ಯಾರೋ ಫೋನ್ ಮಾಡ್ತಾರೆ ನಾನು ಹೋದೆ ಅಲ್ಲಿಯ ಪರಿಸ್ಥಿತಿ ನೋಡಿದಾಗ ಆ ಹೆಣ್ಣು ಮಗಳು ನಿಂತ ರೀತಿ ಆ ಮೇಕಪ್ ಮಾಡ್ಕೊಂಡ ರೀತಿ ಕೈಗೆ ವಾಚ್ ಕಟ್ಕೊಂಡ್ ರೀತಿ ಇದೆಲ್ಲ ಯಾರು ಸಾರಿಗೆ ಸಾರಿ ಹೋಗೋ ಥರ ಮಾಡ್ಕೊಂಡಿಲ್ಲ ನನಗೆ ಅಲ್ಲಿ ಇನ್ನೊಂದು ವ್ಯವಸ್ಥೆ ಗೊತ್ತಾಯಿತು ಮತ್ತೆ ವಿಷಯ ಬಂತು ಅಮೂಲ್ಯನ ಸಾವು ಇದೇ ರೀತಿ ಆಗಿತ್ತು ಇದೇ ಬಾತ್ರೂಮು ಇದೇ ಒಂದು ಕಂಬಿ ಇದೆ ಅಲ್ಲಿ ನನಗೆ ಹಲವಾರು ಜನಗಳು ಮಕ್ಕಳು ಮಾತಾಡ್ತಾ ಇರ್ತಿದ್ರು ರಾತ್ರಿನೇ ನಾವು ಪ್ರಿನ್ಸಿಪಾಲಿಗೆ ಮತ್ತೆ ವಾರ್ಡನ್ನಿಗೆ ತಿಳಿಸಿದ್ದೀವಿ ಅಂತ ಸಾವಾಗಿರೋದು ಹನ್ನೊಂದು ಗಂಟೆ ಅಂತ ಇರ್ಬೋದು ಹಾಗಾದ್ರೆ ಬೆಳಗಿನವರೆಗೆ ಆರು ಗಂಟೆವರೆಗೆ ಯಾಕೆ ಮುಂಚೆ ಇದ್ದೀವಿ ಯಾಕೆ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ ಪೊಲೀಸ್ ರಿಜಿಸ್ಟರ್ ಮಾಡಲಿಲ್ಲ ಅಂತೇಳಿ ಇದ್ರೆ ಮತ್ತೆ ಒಂದು ವಿಷಯ ಬಂತು ಶಾಸಕರ ಪೂಜೆ ನಾಲ್ಕು ಗಂಟೆಗೆ ಬಂದು ಸಂಪೂರ್ಣವಾದ ವ್ಯವಸ್ಥೆ ನೋಡ್ಕೊಂಡು ಹೋಗ್ಲು ಅಂತ ಇದು ಯಾರು ನಡೆಸ್ತಾ ಇದ್ದಾರೆ ಅನ್ನೋದು ಬೇಕಾಗಿದೆ ಈ ಸಾವಿನ ಹಿಂದೆ ಯಾಕೆ ವ್ಯವಸ್ಥಿತವಾದ ಎಲ್ಲ ಅರೇಂಜ್ಮೆಂಟ್ ಆದ್ಮೇಲೆ ತಂದೆ ತಾಯಿಗೆ ಇಡ್ತೀರಿ ನಿಮಗೆಲ್ರಿಗೂ ಗೊತ್ತಿರಲಿ ನಾನು ಮೂವತ್ತು ವರ್ಷಗಳಿಂದ ವಸತಿ ಶಾಲೆ ನಡೆಸೋಣ ಸುಮಾರು ಇಪ್ಪತ್ತೇಳು ಪೋಷಕರ ಮಕ್ಕಳನ್ನ ಬಲವತ್ತಾರೆ ನಾವು ಪ್ರತಿದಿನ ಆನ್ಸರೇಬಲ್ ಅವರಿಗೆ ಮಾರಣಿ ಸೈನ್ಸ್ ಕಾಲೇಜಿನ ವಸತಿ ಶಾಲೆಯಲ್ಲಿ ಹದಿನಾರು ವರ್ಷ ನಡೆಸಿದ್ದೀನಿ ನಾನು ನನ್ನ ಶಾಲೆಯ ಬಿಟ್ರು ನನಗೆ ಆ ಮಕ್ಕಳ ಪರಿಸ್ಥಿತಿ ವಾರ್ಡನ್ ಹೇಗಿರಬೇಕು ಯಾವ ಎಷ್ಟು ನಾವು ವಿಜಿಲೆಂಟ್ ಆಗಿರ್ಬೇಕು ಅಂತ ಗೊತ್ತಿದೆ ನನ್ನ ಆ ಪ್ರಶ್ನೆ ಅಷ್ಟೇ ನೀವು ಆರು ಗಂಟೆವರೆಗೆ ತಂದೆ ತಾಯಿಗೆ ಹಾಕಿದ್ದೀನಿ ಯಾಕೆ ಪೊಲೀಸ್ ರಿಜಿಸ್ಟ್ರೇಷನ್ ಕಂಪ್ಲೇಂಟ್ ಲಾಕ್ ಮಾಡಲಿಲ್ಲ ಎಲ್ಲಿದೆ ಕಂಪ್ಲೇಂಟ್ ಏನಾಗಿದೆ ಹಾಗಾದ್ರೆ ಅದು ನನ್ನ ಮೊದಲನೇ ಕ್ವಶನ್ ಎರಡನೇದು ನಾನು ಸಾಧಿಸಲು ಕೇಳ್ತೇನೆ ಈ ಒಂದು ಸಮಸ್ಯೆ ಆದಾಗ ಇದಕ್ಕೆ ಆನ್ಸರ್ ಬಂದು ಮೊದಲೇ ಫಾಸಿಲ್ದು ಅದರಲ್ಲಿ ಡಿವೈಎಸ್ಪಿ ಡಿಡಿಪಿ ಇವರುಗಳ ಸಭೆ ಕರೆದು ಏನು ಮಾಡ್ತೀರಿ ಏನು ಮುಂದಿನ ಸೊಪ್ಪೇನು ಕೇಳಿಕೆ ಮಾಡಿದ್ದೀರಿ ನೀವು ಯಾಕೆ ಅದನ್ನು ಎಲ್ಲರಿಗೂ ಏನೂ ಮಾಡಲಿಲ್ಲ ಫಾಸಿಲ್ ಅದಕ್ಕೆ ಇದು ಸಮಸ್ಯೆನೇ ಗೊತ್ತಿಲ್ಲ ಅನ್ನೋ ತರ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ನೂ ಹೆಚ್ಚಿನ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ವೆಸ್ಟಿಗೇಷನ್ ಮೋಸ್ಟ್ ಡಿಪಾರ್ಟ್ಮೆಂಟ್ ಇದು ಅಷ್ಟು ಸುಲಭವಾಗಿ ಇರ್ತಾರೆ ಯಾಕಂದ್ರೆ ಎರಡೇ ಮಕ್ಕಳು ಸಾವಾಗಿದೆ ಕೊಪ್ಪಾಗಲ್ಲಿ ಅದ್ರ ಬಗ್ಗೆ ಯಾಕೆ ಒಂದು ಅಧಿಕಾರಿ ಮಟ್ಟದ ಸಭೆ ನಡೆದಿಲ್ಲ ಕೇವಲ ಪ್ರಚಾರ ಮಾಡ್ಕೊಂಡು ಹೋಗ್ಕೊಳ್ಳಿ ಕೆಲಸ ಆಗಲ್ಲ ನೀವು ಅಧಿಕಾರಿಗಳು ನೀವು ಅಧಿಕಾರಿಗಳನ್ನ ನೀವು ಅದನ್ನು ನೋಡ್ಕೋಬೇಕು ನಿಮ್ಮನ್ನು ನೋಡ್ಕೋಬೇಕಾದಂತ ರಾಜರು ಶಾಸಕರು ಅದನ್ನು ಸರಿಯಾಗಿ ಅವ್ರನ್ನ ಮಾಡಲೇಬೇಕಾಗಿದೆ ಅದೇ ಇದುವರೆಗೂ ಅದ್ರ ಬಗ್ಗೆ ಯೋಚನೆ ಇಲ್ಲ ಸೈಲೆಂಟ್ ಆಗಿದಾರೆ ನೀವು ಅದು ಇಷ್ಟೆಲ್ಲ ಪ್ರತಿಭಟನೆ ಆಯಿತು ನೀವು ಅವ್ರ ಮನೆಗೆ ಚೇಂಜ್ ಸ್ಟೇಂಗ್ ಮಾಡಿದವರಲ್ಲಿ ಮಾತಾಡ್ರಿ ಇದು ನ್ಯಾಯಾಂಗ ತನಿಖೆ ಆಗಲೇಬೇಕಂತ ಶಾಸಕರು ಹೇಳ್ತಾರೆ ನಾನು ಈ ಬಗ್ಗೆ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀವಿ ಅದ್ರ ಮಧ್ಯೆ ಆತ್ಮಹತ್ಯೆ ಅಂತ ಬರಕ ಬಂದು ಸೈನ್ ಮಾಡಿ ಅಂತ ಹೇಳ್ತೀವಿ ಎಂತ ದೂರ ನಷ್ಟ ಇದು ಹಾಗಾದ್ರೆ ನೀವು ಮೊದಲೇ ಅದನ್ನು ಆತ್ಮಹತ್ಯೆ ನಿರ್ಧಾರ ಮಾಡ್ಕೊಂಡ ಮೇಲೆ ಅದರ ನ್ಯಾಯಾಂಗ ತನಿಖೆ ಏನು ವಿಷಯ ಬರುತ್ತೆ ಹಾಗಾಗಿ ಅದನ್ನು ಯಾರಿಗೆ ಕಂಡೋಡ್ ಮಾಡ್ತೇರಿ ನಾಲ್ಕನೇ ಮೊನ್ನೆ ಸ್ಟ್ರೈಕ್ ಆದಾಗ ನನ್ನ ಲೆಕ್ಕದಲ್ಲಿ ಅಂತ ಸಂಘಟನೆ ಬಿ ಎಸ್ ಎಸ್ ಸಂಘಟನೆಗಳು ಆ ಸ್ಟ್ರೈಕ್ ಆರಂಭ ಮಾಡ್ತಾರೆ ಯಾರು ಅದನ್ನ ಖಂಡಿಸಿ ಯಾರು ಅದನ್ನ ಆನ್ಸರ್ ಮಾಡ್ಬೇಕು ಅವರೇ ಇಲ್ಲಿ ಪ್ರತಿಭಟನೆಯಲ್ಲಿ ಬೈತಾರೆ ಯಾರಿಗೆ ಬೈತೀರಿ ಯಾರಿಗೆ ಬೈತೀರಿ ಅಂತ ಗೊತ್ತಾಗಲ್ಲ ನಿಮ್ಮ ಪ್ರತಿಭಟನೆಯಲ್ಲಿ ಬಂದಿದ್ದು ಖುಷಿ ಇದೆ ಆದ್ರೆ ನಿಮ್ಮ ರೀತಿಗೆ ನಿಮ್ಮ ನಾಯಕರುಗಳಿಗೆ ಹೇಳ್ಬೇಕಾಗುತ್ತೆ ಒಂದು ನಾವೆಲ್ಲ ಇದನ್ನ ನೋಡ್ತಾ ಇದ್ದೀವಿ ಇವತ್ತಿನ ಈ ಒಂದು ಮೊರಾಜಿ ಶಾಲೆ ಏನಾದ್ರು ಬಂದಿದೆ ನಾನು ಕೇಳಿ ಕೇಳ್ತಾ ಇದ್ದೇನೆ ಗೋವಿಂದ ಹೋದ ಕನಸಿನ ಕೋಶ ನನ್ನ ಅವರಿಗೆ ಒಂದು ಶಾಲೆ ಬೇಕು ಅದೇ ಓದಕ್ಕೆ ಬೇಕಂತೀನಿ ಇವತ್ತು ಇವತ್ತಲ್ಲಿನ ಹೊರಗೆ ಹೋದ ವ್ಯವಸ್ಥೆ ಅವ್ಯವಸ್ಥೆ ಅದರ ಅಲ್ಲಿ ವ್ಯವಸ್ಥೆಯೇ ಇಲ್ಲ ಅಲ್ಲಿ ಬಾತ್ರೂಮ್ಗಳ ರೀತಿ ನಲ್ಲಿಗಳ ರೀತಿ ಲೈಟ್ಗಳ ರೀತಿ ಸೀಟ್ಗಳ ರೀತಿ ಯಾವುದೇ ಬದುಕಿಗೆ ಕೊಂಡಿಟ್ಕೊಂಡಿದ್ದೀನಿ ಎಲ್ಲಿನ ನಿಮ್ಮ ಪೇರೆಂಟ್ ಅಲ್ಲಿ ಒಂದೊಂದು ಕಮಿಟಿ ಇರುತ್ತೆ ಆಸ್ಪೋದಲ್ಲಾ ಇರುತ್ತೆ ಸ್ಕೂಲಲ್ಲಿ ಯಾವುದೇ ಇನ್ಸ್ಟಿಟ್ಯೂಷನ್ ಮಾಡಬೇಕಾದ್ರೆ ಆ ಪೇರೆಂಟ್ಸ್ ಗಡಿ ಒಂದು ತಿಂಗಳಿಗೆ ಒಂದ್ಸರಿ ರಿಪೋರ್ಟ್ ಮಾಡಬೇಕು ನಮಗೆಲ್ಲ ಸರ್ಕಾರವನ್ನು ಚೆಕ್ ಮಾಡ್ತೀವಿ ನೀವೇನಾಗಿದ್ದೀರಿ ಯಾಕೆ ಸೈಲೆಂಟ್ ಆಗಿದ್ದೀರಿ ನಾವು ಇಷ್ಟೆಲ್ಲ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ ನಾವು ಯಾವುದೇ ರಾಜಕಾರಣ ಮಾಡ್ತಾ ಇಲ್ಲ ಇಲ್ಲಿ ಯಾರು ಹೇಳ್ತೀವಿ ಅಂತ ರಾಜಕಾರಣ ನಾವು ರಾಜಕಾರಣ ಮಾಡೋದಲ್ಲ ಇನ್ನೂ ಒಂದು ತಂಡ ಕಳೆದ ಎರಡು ಮಕ್ಕಳು ಸತ್ತಿಲ್ಲ ಆದ್ರೆ ಇಲ್ಲಿ ಸಂಪೂರ್ಣವಾದ ಡೌಟ್ ಇದೆ ಸಂಶಯ ಇದೆ ಯಾಕೆ ಅನ್ನೋದನ್ನ ಗೋಬೇಕಿ ಈಗ ಕೊನೆಯಲ್ಲಿ ಮತ್ತೊಂದು ಮಾತು ಕೇಳ್ತೇನೆ ಶಾಸಕರೇ ಇನ್ನು ನಮ್ಮಲ್ಲಿ ಇಪ್ಪತ್ತೇಳು ಜನ ಎಸ್ ಎಲ್ ಸಿ ಹುಡುಗರಿದ್ದಾರೆ ಅವ್ರಿಗೆ ಈಗಾಗಲೇ ಒಂದು ತಿಂಗಳ ಪಾಠ ಹೋಯ್ತು ನೆಕ್ಸ್ಟ್ ಏನಾದ್ರೆ ಹಿಂಗಿರಿ ಇಲ್ಲಿಗ ನಮ್ಗೆ ಹದಿನಾಲ್ಕು ಹಾಸ್ಟೆಲ್ಗಳಿದೆ ಸರ್ಕಾರದ ಹಾಸ್ಟೆಲ್ಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಹುಡುಗರು ಕಮ್ಮಿ ಇದ್ದಾರೆ ಈಗ ಅಲ್ಲಿ ಈ ಹುಡುಗರನ್ನ ಇಷ್ಟೊಳಗೆ ನೀವು ಕಳಿಸಿ ಯಾಕಂದ್ರೆ ನಾವೆಲ್ಲ ಸ್ಕೋಲ್ ಮಾಡೋದು ಇಷ್ಟೊಳಗೆ ನಲವತ್ತು ಪರ್ಸೆಂಟ್ ನಾವು ಎಜುಕೇಶನ್ ಮುಗಿಸಿರ್ತೇವೆ ಸಪ್ತರಿಗೆ ಪ್ರಿಪರೇಷನ್ ಮಾಡ್ತೇವೆ ಆ ಮಕ್ಕಳ ಒಂದು ವರ್ಷದ ವಿದ್ಯಾಭ್ಯಾಸಕ್ಕೆ ಇದು ಮಾರ್ಕ್ ಆಗ್ಬಿಡುತ್ತೆ ಈಗ ಅಲ್ಲಿರೋ ಹುಡುಗರಿಗೆ ಆ ಇಪ್ಪತ್ತೇಳು ಹುಡುಗರಿಗಲ್ಲ ಅವ್ರಿಗೆಲ್ಲರಿಗೂ ಮಾರ್ಕ್ ಆಗುತ್ತೆ ಯಾಕಂದ್ರೆ ಕರೋನಾದಲ್ಲಿ ಪಾಸ್ ಆದವ್ರಿಗೆ ಎಲ್ಲೂ ಕೆಲಸ ಸಿಗ್ಬೇಕಾದ್ರೆ ನೋಡ್ತಾರೆ ಕರೋನಾ ಸ್ಟೂಡೆಂಟ್ ಹೇಳಿ ಈ ಇಪ್ಪತ್ತೇಳು ಜನಕ್ಕೆ ಇವತ್ತೊಂದು ಮಾರ್ಕ್ ಆಗಿದೆ ನೆನ್ನೆ ನನ್ಗೊಬ್ರು ಫೋನ್ ಮಾಡ್ತಾರೆ ಅವರು ಅವನ್ ನೋಡಿಸಿದ್ರೆ ನನ್ನ ಮಗಳು ಈಗಾಗಲೇ ಸ್ಕೂಲಿಗೆ ಹೋಗಿ ದಿನ ಆಯ್ತು ಈ ಸರಿ ಎಕ್ಸಾಮ್ ಏನು ಉಂಟು ಈ ಎಕ್ಸಾಮ್ ನ ಬಗ್ಗೆ ಸರ್ಕಾರ ಆನ್ಸರ್ ತಗೋಬೇಕಂದ್ರೆ ಏನ್ ಅಧಿಕಾರಿಗಳು ತೋರಿಸ್ಕೊಂಡು ಶಾಸ್ತ್ರ ಇಮಿಡಿಯಟ್ ಯಾವ ಆಸ್ಟ್ರಲ್ಲಿ ಜನ ಮಕ್ಕಳು ಇಲ್ವಾ ಇಲ್ಲಿ ಹೋಗ್ಲಿಕ್ಕೆ ಹೆದರ್ತಾ ಇದ್ದಾರೆ ಅಲ್ಲಿಗೆ ನೀವು ಮಾಡ್ಬೇಕಾಗಿದೆ ನಮ್ಮೆಲ್ಲ ಹೋರಾಟ ಒಂದೇ ಒಂದು ಇದೆ ನ್ಯಾಯ ಸಿಗೊಂಡು ಹೋರಾಟ ಅನ್ನೋ ಎಲ್ಲರೂ ಮಾತಾಡಿದ್ದಾರೆ ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ನಮ್ಮ ನಾಯಕರು ಎಲ್ಲರೂ ಇದ್ದಾರೆ ನಾವು ಒಟ್ಟಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ ಯಾರು ಹೇಳೋ ರಾಜಕೀಯ ಇಲ್ಲ ಅಂತೇಳಿ ಎಲ್ಲರೂ ಇಂತವರೆಲ್ಲರೂ ಒಂದಲ್ಲ ಒಂದು ರಾಜಕೀಯದ ಅಂಗಪಂಚವರಾಗಿರ್ತೇವೆ ನಾವು ಅಂತೇಳ್ತೇವೆ ಅದನ್ನೆಲ್ಲ ನಾವು ಸುಮ್ನೆ ಡಾಂಬಾಚಾರ್ಯಕ್ಕೆ ನಾನು ಮಾತಾಡ್ತಾ ಇಲ್ಲ ಜೆ ಡಿ ಎಸ್ ಪಕ್ಷ ಅಂತೂ ಸಂಪೂರ್ಣ ನಿಮ್ಮ ನ್ಯಾಯಕ್ಕಾಗಿ ನಿಮ್ಮ ಜೊತೆ ನಿಲ್ತಿದೆ ಪಂಡ ತಾಯಿಗಳ ಜೊತೆ ನಾವು ಇವತ್ತು ಎಲ್ಲ ಕಡೆದು ಬಂದಿದ್ದೇವೆ ಈಗ ಎಲ್ಲರೂ ಅಲ್ಲಿ ನಿಂತ್ಕೊಂಡಿರ್ಬೋದು ಆದ್ರೆ ಒಂದಂತ ಸತ್ಯ ನ್ಯಾಯ ಬೇಕೇ ಬೇಕು ನ್ಯಾಯ ಇಲ್ಲದೆ ಇದ್ರೆ ಖಂಡಿತ ಈ ಸಂಪೂರ್ಣ ದಿಲ್ಲಿಯ ಕ್ಷೇತ್ರ ಸದೋದೇ ಏನಕ್ಕೆ ನಿಮ್ಮ ಒಂದು ಸರಿಯಾದ ಒಂದು ರೀತಿಯ ವ್ಯವಸ್ಥೆ ಮ್ಯಾನೇಜ್ಮೆಂಟ್ ಮಾಡುವಂತದ್ದು ಅದನ್ನು ಇಲ್ಲದೆ ಇದ್ದಾಗ ಎಲ್ಲ ರೀತಿಯ ವ್ಯವಸ್ಥೆಗಳು ಕೆಟ್ಟೋಗಿಡುತ್ತೆ ಭ್ರಷ್ಟಾಚಾರ ಅಂತ ಅದೆಲ್ಲದೂ ಸೇರ್ಬಿಡತ್ತೆ ನಾನು ಒಂದು ಸಣ್ಣ ಹೇಳ್ತೇನೆ ಯಾವ ರೀತಿ ಭ್ರಷ್ಟಾಚಾರ ಅಥವಾ ಈ ಅಧಿಕಾರಿಗಳು ಹೇಗಿದ್ದಾರೆ ಅಂದ್ರೆ ಜೀವನ ಯೋಜನೆಗಳು ಒಬ್ರು ಇದ್ರು ಅವ್ರ ಹೆಸರು ಏನಾಗಿದೆ ಗಂಗಾ ಅಂತ ಹದಿನೈದು ವರ್ಷ ಏನಾದ್ರು ಅವ್ರ ಮನೆಗೆ ಹೋದ್ರೆ ಅದೇ ವ್ಯವಸ್ಥೆ ಅದೇ ಮನೆ ಅದೇ ಸಣ್ಣದು ಈಗ ಇವ್ರ ಹಿಂದೆ ಮುಂದೆ ನೋಡ್ತಾ ಇದ್ರು ಅಕ್ಟೋಬರ್ ಐದರಿಂದ ಹತ್ತು ಕೋಟಿ ದೊಡ್ಡ ದೊಡ್ಡ ವ್ಯವಸ್ಥೆ ಮುಳುಗಿ ಹೋಗಿದೆ ಯಾಕೆ ಹೇಳ್ತೇನೆ ಈ ಕ್ರೈಸ್ಟ್ ಅನ್ನುವಂಥ ಸಂಸ್ಥೆ ಎಂಟುನೂರ ಇಪ್ಪತ್ತೈದು ಸ್ಕೂಲ್ಗಳನ್ನ ಮಾಡ್ತಾ ಇದ್ರು ಸರ್ಕಾರ ಅಡಿಗೆ ಬಗ್ಗೆ ಎಂ ಡಿ ಸೇರಿಸ್ಬೇಕಾದ್ರೆ ಈಗ ನಮ್ಮ ಸ್ನೇಹಿತರೆ ಕೋಟಿಗಳಿಗೆ ಲಂಚ ಕೊಡ್ಬೇಕು ಅವನ ಲಂಚ ಯಾಕೆ ಕೊಡ್ತಾನೆ ಹೇಗೆ ಕೊಡ್ತಾನೆ ಎರಡೂವರೆ ಲಕ್ಷ ವಿದ್ಯಾರ್ಥಿಗಳಿದ್ದಾರೆ ಲ ಭ್ರಷ್ಟಾಚಾರದಿಂದ ಈ ಥರದ ಅವ್ಯವಸ್ಥೆ ಇದೆ ಹೇಳುವ ಧೈರ್ಯ ಇರಲ್ಲ ಯಾರು ನಾನು ತಗೊಳ್ಳಲ್ವಾ ನಾನು ಕೊನೆ ಅವರಿಗೆ ಇವನನ್ನು ಸಸ್ಪೆಂಡ್ ಮಾಡ್ತೇನೆ ಮತ ನೋಡಲ್ಲ ಅಂತ ಗೋವಿಂದಗೌಡರು ನೋಡಿದ ಜಾಗ ಇದು ಗೋವಿಂದಗೌಡರು ಬಂತಂದ್ರೆ ಎಲ್ಲಾ ಆಫೀಸ್ ಸಮಾನ ಹೇಳ್ತಿತ್ತಂತೆ ನಿಮ್ಗಾ ಕೂಡ ಗ್ರೋವಿಂದಗೌಡರು ಫೋನ್ ಯಾಕೆ ಯಾಕೆಂದ್ರೆ ಅವರು ನೇರವಾಗಿ ಬಹಳ ಕಕ್ಷವಾಗಿ ಸ್ವಚ್ಛವಾಗಿ ಇದ್ರು ಅದನ್ನ ನಾವೆಲ್ಲರೂ ಮಾಡ್ಬೇಕಾಗತ್ತೆ ಬಂದ್ರೆ ಈ ಹೋರಾಟ ಏನಾದ್ರೂ ನಾವು ಮಾಡ್ತಿಕೊಂಡ್ರೆ ನಾವಂತೂ ಮತ್ತೆ ಬಗ್ಗೆ ಸಾಧ್ಯ ಇಲ್ಲ ನೀವು ಗೊತ್ತೇ ಇದೆ ನಾನು ಮೊದಲನೇ ದಿವಸ ಏಳು ಆರು ಗಂಟೆಗೆ ಅದರ ಮೇಲೆ ಪ್ರತಿಭಟನೆ ಇವತ್ತು ಇವತ್ತಿನವರೆಗೆ ಹೇಳ್ತೇನೆ ಇದು ನ್ಯಾಯ ಇದು ಇಂತಾದ್ಯಂತ ನಾಳೆ ತೀರ್ಮಾನ ಆಗೋದವರಿಗೆ ಈ ಹೋರಾಟದ ಜೊತೆಗೆ ನಾಗರಿಕ ಸಮಿತಿಯ ಜೊತೆಯಲ್ಲಿ ಯಾವುದೇ ಹೋರಾಟ ಮಾಡಿದ್ರು ನಿಮ್ಗೆ ಇದ್ದೇನೆ ಅಂತ ಹೇಳ್ತಾ ಜೆಡಿಎಸ್ ಪಕ್ಷದ ಎಲ್ರಿಗೂ ಒಂದು ಹೇಳೋದು ನಾವು ಹೋರಾಟಕ್ಕೆ ಯಾವ ರೀತಿ ನ್ಯಾಯಾಂಗದ ಹೋರಾಟಕ್ಕೆ ಯಾವಾಗಲೂ ನಾವು ನಿಮ್ಮ ಜೊತೆಲಿದ್ದೇನೆ ಅಂತ ಹೇಳ್ತಾ ನಾವು ನಿಮ್ ಜೊತೆಗೆ ಮತ್ತೊಂದು ಹೇಳ್ತಾ ಸ್ಪಷ್ಟಪಡಿಸ್ತೇವೆ ನನಗೆ ಯಾವುದೇ ಕಾರಣಕ್ಕೂ ಮನೆಯ ಇದ್ರು ಕುಟುಂಬದವರು ನನ್ನನ್ನು ಕರಿಬಹುದು ನಿಮಗೆ ಕಾನೂನಿನ ಸಮಸ್ಯೆ ಇದ್ರೆ ನಾವು ಅಕೀಲರನ್ನು ನೇಮಿಸ್ತೇವೆ ನಿಮಗೆ ಯಾವುದೇ ರೀತಿ ಅನಂತರಾದ ಅಗತ್ಯ ಕೊಡ್ಲಿಕ್ಕೆ ಕುಟುಂಬ ಆಗಿ ನಾವು ನಿಮ್ಮ ಜೊತೆ ಇದ್ದೇವೆ ಅದಕ್ಕೆ ನಿಮ್ಗೆ ಒತ್ತಾಯ ಈ ಕೇಸಿನ ಇಷ್ಟಕ್ಕೆ ಬಿಡಬೇಡಿ ಯಾವುದೋ ಒಂದು ರೀತಿ ನೀವೇ ಕೈ ಬಿಟ್ಬಿಟ್ರೆ ನಮ್ಮ ಹೋರಾಟಕ್ಕೆ ಅರ್ಥವಾಗಿರುತ್ತೆ ಮಂದಿ ಜೀವಿಯಿಂದ ಕಲಿತ ಬಿಟ್ಟು ಅಂದ್ರೆ ಮೂರು ಸ್ಥಳ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ ನಾನು ಕೊನೆಯದಾಗಿ ಎಲ್ರಿ ಹೇಳ್ತೇನೆ ನಾವೆಲ್ಲ ಒಂದೇ ಒಂದು ಭಾಗದಿಂದ ನಮ್ಮ ಈ ಹೋರಾಟಕ್ಕೆ ಬೆಂಬಲ ತಗೊಳ್ಬೇಕಂದ್ರೆ ನಿಖಾರ ಅಧಿಕಾರ ಈ ಆಡಳಿತ ವ್ಯವಸ್ಥೆಗೆ ನಿಖಾರ ಅಂತ ಹೇಳ್ಬೇಕು ನಿಖಾರ ಅಧಿಕಾರ